ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ. ನನ್ನ ಹೇಳಿಕೆಯ ಬಗ್ಗೆ ಚರ್ಚೆಗಳಾದರೆ ಆಗಲಿ. ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ. ಮಾಡೋದಿದ್ರೆ ಪ್ರೈವೇಟ್ ಜಾಬಿಗೆ ಹೋಗಿ. ನಿಮ್ಮ ಕಷ್ಟಕ್ಕೆ, ನಿಮ್ಮ ಪ್ರತಿಭೆಗೆ, ನಿಮ್ಮ ಟ್ಯಾಲೆಂಟ್ಗೆ ತಕ್ಕಂತಹ ಪ್ರೋತ್ಸಾಹ ಅಲ್ಲಿ ಮಾತ್ರ ಸಿಗೋದು. ಏನೋ ಬಂದೋಬಸ್ತ್ನಲ್ಲಿ ಸಮಸ್ಯೆ ಆಯಿತು ಅಂತ I P S ಆಫೀಸರ್ಗಳ ಮೇಲೆ ಮುಖ್ಯಮಂತ್ರಿಗಳ ಕೈ ಎತ್ತೋ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಿರುವಾಗ ಸಬ್ ಇನ್ಸ್ಪೆಕ್ಟರ್ ಆಗಿ ಮಾಡೋರೇನಿದೆ ರೀ?
ದುರಂತ ನೋಡಿ, ನಾವು ನಾಲ್ಕು ವರ್ಷದ ಹಿಂದಿನ ಫೋನು ಔಟ್ಡೇಟೆಡ್ ಔಟ್ಡೇಟೆಡ್ ಅಂತೀವಿ. ನೂರೈವತ್ತು ವರ್ಷದ ಹಿಂದಿನ ಎಜುಕೇಷನ್ ಸಿಸ್ಟಮನ್ನು ಬ ನಂಬ್ಕೊಂಡು ಇನ್ನೂ ತನಕ ಬದುಕ್ತಾ ಇದ್ದೀವಿ. ನೂರೈವತ್ತು ವರ್ಷದ ಎಜುಕೇಷನ್ ಸಿಸ್ಟಮ್ ಇದು. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿರುವ ಮಗುವಿಗೆ ಪಿ ಯು ಸಿ ಫೇಲ್ ಆದವನಿಂದ ಸನ್ಮಾನ ಮಾಡಿಸಬಾರ್ದು.
ಬಂದಾಗ ಹೇಳ್ತಿರ್ತಾರೆ ಅವ್ರು ಯು ಪಿ ಎಸ್ ಸಿಗೆ ಪ್ರಿಪೇರ್ ಆಗ್ತಿದ್ದೀವಿ, ಯು ಪಿ ಎಸ್ ಸಿಗೆ ಪ್ರಿಪೇರ್ ಆಗ್ತಿದ್ದೀವಿ ಅಂತ. ಆಮೇಲೆ ಕೆ ಎಸ್ ಓದ್ತಿದ್ದೀವಿ ಸರ್ ಅಂತಾರೆ. ಲಾಸ್ಟ್ ಲಾಸ್ಟಿಗೆ ಹೆಂಗೆ ಬರ್ತಾರೆ ಅಂದರೆ ಪಿ ಡಿ ಒ ಎಕ್ಸಾಮ್ ಕರೆದ್ರು ಬರೀ ಬರೀತಿರ್ತಾರೆ, ಕಾನ್ಸ್ಟೇಬಲ್ ಎಕ್ಸಾಮ್ಗೂ ಬರೀತಾರೆ, ಪ್ರೈಮರಿ ಸ್ಕೂಲ್ ಟೀಚರ್ ಎಕ್ಸಾಮ್ಗೂ ಬರೀತಾ ಇರ್ತಾರೆ. ಯಾವ ಕನಸು ಕಟ್ಕೊಂಡು ಬಂದು ಏನಾದ್ರಿ ನೀವು ಅಲ್ಲಿ ಅಂತ.
ಈ ಮಗುಗೊಂದು ಸನ್ಮಾನ ಮಾಡಿದ್ವಿ ನಾವು, ಡಿಸ್ಕರೇಜ್ ಮಾಡೋ ಉದ್ದೇಶದಿಂದ ಹೇಳ್ತಾ ಇಲ್ಲ. ಇಡೀ ಸಮಾಜ, ಈ ದೇಶ ಹೆಚ್ಚು ಮಾರ್ಕ್ಸ್ ತೆಗೆದುಕೊಳ್ಳುವುದನ್ನೇ ಪ್ರತಿಭೆ ಅನ್ನುವ ಭ್ರಮೆಯಲ್ಲಿ ಬದುಕ್ತಾ ಇರುವ ಸಂದರ್ಭದಲ್ಲಿ ಅದನ್ನು ಪುಷ್ಟೀಕರಿಸುವಂಥ ಯಾವುದರಲ್ಲೂ ನಾನು ಭಾಗವಹಿಸಬಾರದು ಅಂತ. ಈ ಜಗತ್ತಿನಲ್ಲಿ ಜ್ಞಾನವನ್ನು ರಿಸೀವ್ ಮಾಡಿಕೊಳ್ಳುವ ಎಂಟು ಮಾರ್ಗಗಳಿದ್ದಾವೆ. ಅವುಗಳ ಪೈಕಿ ಒಂದು ಮಾರ್ಗ ಪಠ್ಯಪುಸ್ತಕದ ಮೂಲಕ ರಿಸೀವ್ ಮಾಡಿಕೊಳ್ಳುವಂಥದ್ದು. ಅದನ್ನು ತುಂಬ ರೊಮ್ಯಾಂಟಿಸೈಸ್ ಮಾಡ್ತಾ ಇದ್ದೀವಿ ನಾವು, ತುಂಬ ರೊಮ್ಯಾಂಟಿಸೈಸ್ ಮಾಡ್ತಾ ಇದ್ದೀವಿ. ಮತ್ತೆ ಹೇಳ್ತೀನಿ ಅಂದರೆ, ಈ ಮಗು ಒಂದು ರ್ಯಾಂಕ್ ತಗೊಂಡು ಅವ್ರ ಕ್ಲಾಸ್ನಲ್ಲಿ ಇನ್ನೂ ತೊಂಬತ್ತೊಂಬತ್ತೈದು ಜನ ಇರ್ತಾರೆ. ಹಾಗಿದ್ರೆ ಒಂದು ಮಗು ಸಕ್ಸಸ್ಫುಲ್ಲ, ಉಳಿದವರೆಲ್ಲರೂ ಫೇಲ್ಯೂರ? What about those people who could not get thirty five percent? ಅವರೆಲ್ಲರೂ ಕೂತ್ಕೊಂಡು ಇವತ್ತಿಂದ ಒಂದು ಎಕ್ಸಸೈಸ್ ಮಾಡಲಿ. ಹ್ಞೂ ಇವತ್ತಿಂದ ನೀವೇ ಮನೇಲಿ ಕೂತ್ಕೊಂಡು, ಮಕ್ಕಳು ಯಾರು ಜಾಸ್ತಿ ಮಾರ್ಕ್ಸ್ ಬಂದಿಲ್ಲೋ ಅವ್ರು ನೀವೇ ಒಂದು ಮನೇಲಿ ಕೂತ್ಕೊಂಡು ಒಂದು ಎಕ್ಸಸೈಸ್ ಮಾಡಿ. ಕ್ಷೇತ್ರಗಳ ಪಟ್ಟಿ ಮಾಡ್ಕೊಳ್ಳಿ, ಯಾವ್ಯಾವ ಕ್ಷೇತ್ರ ಅಂತ. ಉದಾಹರಣೆಗೆ ಕ್ರಿಕೆಟು, ಸಿನಿಮಾ, ಉದ್ದಿಮೆ, ರಾಜಕಾರಣ, ಈ ಕ್ಷೇತ್ರಗಳ ಪಟ್ಟಿ ಮಾಡ್ಕೊಳ್ಳಿ. ಆ ಆಯಾ ಕ್ಷೇತ್ರಗಳಲ್ಲಿ ಯಶಸ್ವಿಯಾದವ್ರದ್ದೆಲ್ಲರದ್ದು ಹೆಸರು ಬರೀತಾ ಹೋಗಿ. ಸಿನಿಮಾ ಅಂತ ಬಂದರೆ ಶಾರುಖ್ ಖಾನು, ಸಲ್ಮಾನ್ ಖಾನು, ಅಮೀರ್ ಖಾನು, ಇನ್ಯಾರ್ಯಾರು ಹಿಂದಿಲಿ ಬರ್ತಾರೆ, ಕನ್ನಡದಲ್ಲಿ ಯಾರ್ಯಾರು ಬಂದರು, ರಾಜ್ಕುಮಾರು, ವಿಷ್ಣುವರ್ಧನು, ಶಿವರಾಜ್ ಕುಮಾರು, ಯಾರ್ಯಾರು ಬಂದರೆ ಎಲ್ಲರದ್ದು ಪಟ್ಟಿ ಮಾಡಿ. ಉದ್ಯಮ ಅಂತ ಬಂದರೆ ಅದಾನಿ, ಅಂಬಾನಿ, ಏನು ಇನ್ಫೋಸಿಸ್ ನಾರಾಯಣ ಮೂರ್ತಿ, ಅವ್ರದ್ದೆಲ್ಲ ಒಂದು ಪಟ್ಟಿ ಮಾಡಿ. ನಿಮ್ಮ ನೆಚ್ಚಿನ ರಾಜಕಾರಣಿಗಳದೊಂದು ಪಟ್ಟಿ ಮಾಡಿ. ಮೋದಿ, ಅಮಿತ್ ಶಾ, ಅವರು ಇವರು, ಬ್ರಿಜೇಶ್ ಚೌಟ ಅವರಿಂದ ಹಿಡಿದು ಹರೀಶ್ ಪೂಂಜಾ ಅವ್ರ ತನಕ ಎಲ್ಲರದ್ದು ಒಂದು ಪಟ್ಟಿ ಮಾಡಿ. ಪಟ್ಟಿ ಮಾಡಿ ಅವ್ರ ಬಗ್ಗೆ ಒಂದೊಂದು ರಿಸರ್ಚ್ ಮಾಡಿ, ಅವ್ರು ಯಾರು ತಮ್ಮ ತಮ್ಮ ಕ್ಲಾಸ್ನಲ್ಲಿ ಫಸ್ಟ್ ಬಂದಿದ್ರು ಅಂತ, ಅವ್ರು ಯಾರು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ರು. ಇವತ್ತಿನ ಸಮಾಜ ಹೆಚ್ಚು ಮಾರ್ಕ್ಸ್ ಪಡೆಯೋದನ್ನು ಹೆಚ್ಚು ಹೆಚ್ಚು ರೊಮ್ಯಾಂಟಿಸೈಸ್ ಮಾಡಿ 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 ಎಲ್ಲಿಗೆ ತಂದು ಬಿಟ್ಟಿದ್ದೀವಿ ಅಂದರೆ, ಈ ಮಾರ್ಕ್ಸ್ ಅಂದರೆ ಹೆಂಗೆ ಅಂದರೆ, ಒಂದು ಮಂಗ, ಒಂದು ಮೊಸಳೆ, ಒಂದು ಆನೆ, ಒಂದು ಸಿಂಹದ ಮಧ್ಯದಲ್ಲಿ ಮರ ಏರೋ ಕಾಂಪಿಟೇಷನ್ ಇಟ್ಟಂಗಿದು. ಮರ ಏರೋ ಕಾಂಪಿಟೇಷನ್ ಅಪ್ಪ, ಒಂದು ಆನೆ, ಒಂದು ಸಿಂಹ, ಒಂದು ಮೊಸಳೆ ಮತ್ತು ಒಂದು ಮಂಗ. ಯಾರು ಗೆಲ್ತಾರೆ? ಮಂಗ. ಅವಾಗ ಆನೆ ಅವಮಾನದಿಂದ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಂತ, ಅಯ್ಯೋ ನಂಗೆ ಮರ ಏರೋದಕ್ಕಾಗೋದಿಲ್ಲ ಅಂತ. ಅದರ ತಾಕತ್ತು ಬೇರೆ ಇತ್ತು, ಅದರ ಶಕ್ತಿ ಬೇರೆ ಇತ್ತು. ಆದರೆ ಇಲ್ಲೇನು ಹೇಳಿದ್ರು, ನಿಮಗೆ ಪುರಸ್ಕಾರ ಸಿಗೋದು, ಸನ್ಮಾನ ಸಿಗೋದು ಮರ ಹತ್ತಿದ್ರೆ ಮಾತ್ರ ಅಂತ.
ಆದ್ದರಿಂದ ಈ ಈ ಟೋಟಲ್ ಎಜುಕೇಷನ್ ಸಿಸ್ಟಮ್ ಹೆಂಗೆ ಬಂತು ಅನ್ನೋದರದೇ ಒಂದು ಇತಿಹಾಸ ಇದೆ. ಇವತ್ತು ನಾವು ಏನು ಓದ್ತಾ ಇದ್ದೀವಲ್ಲ, ಇದು ಹದಿನೆಂಟನೇ ಶತಮಾನದಲ್ಲಿ ಬಂದಂಥ ಎಜುಕೇಷನ್ ಸಿಸ್ಟಮ್ ಇದು. ಪ್ರಷ್ಯನ್ ಎಜುಕೇಷನ್ ಸಿಸ್ಟಮ್ ಅಂತ ಕರೀತಾರೆ ಇದಕ್ಕೆ. ಇದರ ಉದ್ದೇಶ ಏನಾಗಿತ್ತು? ಈ ಶಿಕ್ಷಣ ವ್ಯವಸ್ಥೆ ಜಾರಿಗೆ ಬಂದಾಗ ಯುದ್ಧಗಳ ಸಂಖ್ಯೆ ಜಾಸ್ತಿ ಇತ್ತು. ಯಾಕೆ, ಏನು, ಹೆಂಗೆ ಅನ್ನುವ ಮರುಪ್ರಶ್ನೆ ಮಾಡದೆ ಸೇನಾಧಿಕಾರಿ ಹೇಳಿದಾಗ ಬಂದೂಕು ಹಿಡ್ಕೊಂಡೋಗಿ ಯುದ್ಧ ಮಾಡಿ ಸಾಯುವಂಥವ್ರನ್ನ ಹುಟ್ಟಿಸಬೇಕಾಗಿತ್ತು. ಆ ಕಾರಣಕ್ಕೆ ಎಜುಕೇಷನ್ ಸಿಸ್ಟಮ್ ಜಾರಿಗೆ ಬಂತು. ಅದಾದ ಮೇಲೆ ಬ್ರಿಟಿಷರು ಭಾರತಕ್ಕೆ ಬಂದಾಗ ಭಾರತದಲ್ಲಿ ನೀವು ಹೇಳಿದಂತೆ ಕೇಳ್ಕೊಂಡು ಬಿದ್ದಿರುವ ಕಾರ್ಕುನರನ್ನು ಸೃಷ್ಟಿ ಮಾಡೋದು ಹೆಂಗೆ ಅನ್ನೋ ಪ್ರಶ್ನೆ ಬಂದಾಗ ಅದೇ ಎಜುಕೇಷನ್ ಸಿಸ್ಟಮ್ ಅಂತಂದು ಮೆಕಾಲೆ ನಮ್ಮಲ್ಲಿ ಜಾರಿಗೆ ತಂದದ್ದು. ದುರಂತ ನೋಡಿ, ನಾವು ನಾಲ್ಕು ವರ್ಷದ ಹಿಂದಿನ ಫೋನು ಔಟ್ಡೇಟೆಡ್ ಔಟ್ಡೇಟೆಡ್ ಅಂತೀವಿ. ನೂರೈವತ್ತು ವರ್ಷದ ಹಿಂದಿನ ಎಜುಕೇಷನ್ ಸಿಸ್ಟಮನ್ನು ಬ ನಂಬ್ಕೊಂಡು ಇನ್ನೂ ತನಕ ಬದುಕ್ತಾ ಇದ್ದೀವಿ. ನೂರೈವತ್ತು ವರ್ಷದ ಎಜುಕೇಷನ್ ಸಿಸ್ಟಮ್ ಇದು. ಅದಕ್ಕೆ ನಾನು ಹೇಳೋದು, ಪ್ರತಿಭಾ ಪುರಸ್ಕಾರ ಇದ್ರೆ ದಯವಿಟ್ಟು ನನ್ನನ್ನು ಕರಿಬೇಡಿ. ಇನ್ನೂ ಪ್ರಾಮಾಣಿಕವಾಗಿ ಹೇಳ್ತೀನಿ, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿರುವ ಮಗುವಿಗೆ ಪಿ ಯು ಸಿ ಫೇಲ್ ಆದವನಿಂದ ಸನ್ಮಾನ ಮಾಡಿಸಬಾರ್ದು. ನಾನು ಮ್ಯಾಥ್ಸು ಬಯಾಲಜಿ ಫೇಲು, ನನ್ನಂಥವನಿಂದ ಸನ್ಮಾನ ಮಾಡಿದರೆ ಆ ಮಗುವಿನ ಕಷ್ಟಕ್ಕೆ ಅವಮಾನ ಮಾಡ್ದಂಗೆ ಅದು. ಪಾಪ ಹಗಲು ರಾತ್ರಿ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ನಿದ್ದೆಗೆಟ್ಕೊಂಡು ಎಲ್ಲೂ ಸಿನಿಮಾ ನೋಡದೆ, ಮದುವೆ ಸಂಬಂಧಿಕರ ಮದುವೆ ಮುಂಜಿಗೆ ಹೋಗದೆ ಪಾಪ ಓದಿರ್ತವ ಅಂಥವ್ರು ಕರ್ಕೊಂಬಂದು ನಮ್ಮಂಥವ್ರ ಹತ್ರ ಸನ್ಮಾನ ಮಾಡಿಸಿ ಏನು ಸಂದೇಶ ಕೊಡೋರಿದ್ದೀರಿ ನೀವು? ಅವರಿಗೆ ಸನ್ಮಾನ ಮಾಡಬೇಕು ಅಂದರೆ ತಮ್ಮ ಶಿ ಏನು ತಮ್ಮ ಶೈಕ್ಷಣಿಕ ಜೀವನದಲ್ಲಿ ಯಾರು ರ್ಯಾಂಕ್ ತಗೊಂಡಿದ್ರು ಅವ್ರನ್ನ ಕರ್ಕೊಂಬರ್ರಿ. ಅವ್ರು ಎಲ್ಲೆಲ್ಲಿದ್ದಾರೋ ನನಗಂತೂ ಗೊತ್ತಿಲ್ಲ.
ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಛಬ್ಬಿ ಅನ್ನೋ ಗ್ರಾಮದಲ್ಲಿ ಹುಟ್ಟಿದ್ದೀನಿ ನಾನು. ನಾನು ಧಾರವಾಡ ಯೂನಿವರ್ಸಿಟಿಗೆ ಹೋದ್ರೆ ಯೂನಿವರ್ಸಿಟಿ ಹಿಂದ್ಗಡೆ ಒಂದು ಎರಡು ಮೂರು ದೊಡ್ಡ ಏರಿಯಾಗಳಿದಾವೆ, ದೊಡ್ಡ ಏರಿಯಾಗಳು. ಅಲ್ಲಿ ಏನಪ್ಪಾ ಅಂದ್ರೆ ಈ ಗೌರ್ಮೆಂಟ್ ಎಕ್ಸಾಮ್ಗಳಿಗೆ ಟ್ರೈನಿಂಗ್ ಕೊಡೋ ಇನ್ಸ್ಟಿಟ್ಯೂಷನ್ಸ್ ತುಂಬಿ ತುಳುಕ್ತಾವು, ಸಾವಿರಾರು ಸಂಖ್ಯೆಯಲ್ಲಿ ಇರ್ಬೇಕು, ಸಾವಿರಾರು ಸಂಖ್ಯೆಯಲ್ಲಿ. ಈ ರಾಜಸ್ಥಾನದ ಕೋಟಕ್ಕೆ ಹೋಗ್ತಾರಲ್ಲ ದೇಶ ದೇಶದ ಮೂಲೆ ಮೂಲೆಗಳಿಂದ, ಹಂಗೆ ಧಾರವಾಡಕ್ಕೆ ಹೋಗ್ತಾರೆ ಎಕ್ಸಾಮ್ ಪ್ರಿಪರೇಷನ್ಗೆ ಅಂತ. ನನಗೆ ಆ ಮಕ್ಕಳನ್ನ ನೋಡಿದ್ರೆ ಹೊಟ್ಟೆಲ್ ಸಂಕಟ ಆಗುತ್ತೆ, ಹೊಟ್ಟೆಲ್ ಸಂಕಟ ಆಗುತ್ತೆ ಆ ಮಕ್ಕಳನ್ನ ನೋಡಿದ್ರೆ. ಬಂದಾಗ ಹೇಳ್ತಿರ್ತಾರೆ U P S C prepare ಆಗ್ತಿದೀವಿ, U P S C prepare ಆಗ್ತಿದೀವಿ ಅಂತ. ಆಮೇಲೆ ಕೆ ಎಸ್ ಓದ್ತಿದೀವಿ ಸರ್ ಅಂತಾರೆ. ಲಾಸ್ಟ್ ಲಾಸ್ಟಿಗೆ ಹೆಂಗೆ ಬರ್ತಾರೆ ಅಂದ್ರೆ ಪಿ ಡಿ ಒ ಎಕ್ಸಾಮ್ ಕರೆದ್ರು ಬರೀ ಬರೀತಿರ್ತಾರೆ, ಕಾನ್ಸ್ಟೇಬಲ್ ಎಕ್ಸಾಮ್ಗೂ ಬರೀತಾರೆ, ಪ್ರೈಮರಿ ಸ್ಕೂಲ್ ಟೀಚರ್ ಎಕ್ಸಾಮ್ಗೂ ಬರೀತಾ ಇರ್ತಾರೆ. ಯಾವ ಕನಸು ಕಟ್ಕೊಂಡು ಬಂದು ಏನಾದ್ರಿ ನೀವು ಅಲ್ಲಿಂದ? ಯಾವ ಕನಸು ಕಟ್ಕೊಂಡು ಬಂದು ಏನಾದ್ರಿ? ಅದಕ್ಕೋಸ್ಕರ ಈ ನಿನ್ನೆ ತಾನೇ ನಾನು ಆಫೀಸ್ಗೆ ಒಂದಷ್ಟು ಒಂದು ಎಂಟತ್ತು ಹುಡುಗರು ಬಂದು ಡೆಲಿಗೇಷನ್, ನಾನ್ನೂರ ಎರಡು ಜನ ಪೊಲೀಸ್ ಏನೋ ಸಬ್ ಇನ್ಸ್ಪೆಕ್ಟರ್ಗಳ ನೇಮಕಾತಿನ ರಾಜ್ಯ ಸರ್ಕಾರ ಅರ್ಧಕ್ಕೆ ತಡೆ ಹಿಡಿದಿದೆ, ಅದನ್ನು ದಯವಿಟ್ಟು ಮಾಡಿ ಅಂತ ನಿಮ್ಮ ಸುದ್ದಿ ಪ್ರಸಾರ ಮಾಡಿ ಅಂದ್ರು. ನಾನು ದೇವರಾಣೆಗೂ ಮಾಡಲ್ಲ ಸುದ್ದಿ ಅಂದೆ. ನಾನ್ನೂರ ಎರಡು ಜನರ ಭವಿಷ್ಯ ಹಾಳು ಮಾಡ್ದಂಗೆ ಆಗುತ್ತೆ. ನಾನು ಏನು ಮಾಡ್ತೀರಿ ಸಬ್ ಇನ್ಸ್ಪೆಕ್ಟರ್ ಆಗಿ? ಏನೋ ಬಂದೋಬಸ್ತ್ನಲ್ಲಿ ಸಮಸ್ಯೆ ಆಯಿತು ಅಂತ I P S ಆಫೀಸರ್ಗಳ ಮೇಲೆ ಮುಖ್ಯಮಂತ್ರಿಗಳ ಕೈ ಎತ್ತೋ ಪರಿಸ್ಥಿತಿ ನಾವು ಬದುಕ್ತಿರುವಾಗ ಸಬ್ ಇನ್ಸ್ಪೆಕ್ಟರ್ ಆಗಿ ಮಾಡೋರೇನಿದೆ ರೀ?
ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ. ನನ್ನ ಹೇಳಿಕೆಯ ಬಗ್ಗೆ ಚರ್ಚೆಗಳಾದರೆ ಆಗಲಿ. ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ. ಮಾಡೋದಿದ್ರೆ ಪ್ರೈವೇಟ್ ಜಾಬಿಗೆ ಹೋಗಿ. ನಿಮ್ಮ ಕಷ್ಟಕ್ಕೆ, ನಿಮ್ಮ ಪ್ರತಿಭೆಗೆ, ನಿಮ್ಮ ಟ್ಯಾಲೆಂಟ್ಗೆ ತಕ್ಕಂಥ ಪ್ರೋತ್ಸಾಹ ಅಲ್ಲಿ ಮಾತ್ರ ಸಿಗೋದು, ಅಲ್ಲಿ ಮಾತ್ರ ಸಿಗೋದು. ನೌಕರಿಗೆ ಸೇರಿಕೊಂಡ ಒಂದು ವರ್ಷದಲ್ಲಿ ನೀವು ನಿಮ್ಮ ಪ್ರತಿಭೆಯನ್ನು ತೋರಿಸಿದರೆ ನಿಮ್ಗಿಂತ ಹತ್ತು ವರ್ಷ ಸೀನಿಯರ್ಗಿಂತ ಮೇಲೆ ಹೋಗ್ತೀರಿ ನೀವು. ಸರ್ಕಾರಿ ನೌಕರಿ ಒಬ್ಬ ಅವಿವೇಕಿಗೆ, ಒಬ್ಬ ಮೈಗಳನಿಗೆ ಆದ ಯಾವಾಗ ಪ್ರಮೋಷನ್ ಆಗುತ್ತೋ ನಿಮಗೂ ಆವಾಗಲೇ ಆಗಬೇಕು, ಅವನಿಗೆ ಯಾವಾಗ ಸ್ಯಾಲರಿ ಆಗುತ್ತೋ ಅವು ಆವಾಗಲೇ ನಿಮಗೂ ಆಗಬೇಕು. ಈ ರಾಜ್ಯದಲ್ಲಿ ಎರಡು ಕೋಟಿ ಇಪ್ಪತ್ತು ಲಕ್ಷ ಉದ್ಯೋಗಗಳನ್ನು ಖಾಸಗಿ ಕ್ಷೇತ್ರ ಕೊಟ್ಟಿದೆ, ಏಳು ಲಕ್ಷ ಉದ್ಯೋಗಗಳನ್ನು ಸರ್ಕಾರಿ ಕ್ಷೇತ್ರ ಕೊಟ್ಟಿದೆ. ಇನ್ನು ಕೊಟ್ಟರು ಅಬ್ಬಬ್ಬ ಅಂದ್ರೆ ಎರಡು ಲಕ್ಷ ಉದ್ಯೋಗಗಳನ್ನು ಕೊಡಬಹುದು. ಆ ಉದ್ಯೋಗ ತಗೊಳ್ಳೋದಕ್ಕೆ ಹಗಲು ರಾತ್ರಿ ಜನ ಚಡಪಡಿಸ್ತಿದ್ದಾರೆ, ಓದ್ತಿದ್ದಾರೆ, ಕೋರ್ಟ್ಗೆ ಅಪ್ಲಿಕೇಶನ್ ಹಾಕ್ತಾರೆ, ಫ್ರೀಡಂ ಪಾರ್ಕಿಗೆ ಬಂದು ಪ್ರತಿಭಟನೆ ಕೂತ್ಕೋತಾರೆ. ಇದನ್ನು ಹುಚ್ಚುತನ ಅನ್ನೋದೇ ಇನ್ನೇನು ಅನ್ಬೇಕು ನಾವು.